ನಾವು ಇವತ್ತು ಕೇಳ್ತಾ ಇರ್ತಕ್ಕಂಥದ್ದೇನು, ನಮ್ಮ ದುಡಿಮೆಗೆ ತಕ್ಕಂಥ ಸಂಬಳವನ್ನು ಕೊಡಿ ಅಂತಕ್ಕಂಥದ್ದನ್ನ ಕೇಳ್ತಾ ಇದೀವಿ. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ಒಡಕುಗಳು ಇಲ್ಲ, ಭಿನ್ನಾಭಿಪ್ರಾಯಗಳು ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಮುಷ್ಕರವನ್ನು ಮಾಡೇ ಮಾಡ್ತೀವಿ. ರಾಜ್ಯ ಸರ್ಕಾರ ಏನಾದರೂ ಐದನೇ ತಾರೀಕು ಕೂಡ ನಮಗೆ ಕೊಡಬೇಕಂತ ಸೌಲಭ್ಯವನ್ನು ಕೊಡಲಿಲ್ಲ ಅಂದ್ರೆ ಸರಿಯಾದಂಥ ಪಾಠವನ್ನು ಕಲಿಸೇ ಕಲಿಸ್ತೀವಿ ಸರ್ ಸರ್ಕಾರಕ್ಕೆ.
ರಾಜ್ಯ ಸರ್ಕಾರದ ವಿರುದ್ಧ ksrtc ಸಾರಿಗೆ ನೌಕರರ ಸಮರ ನಿಂತಿಲ್ಲ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಈಗಾಗಲೇ ಪ್ರತಿಭಟನೆಯ ಹಾದಿ ಹಿಡಿತಿದ್ದಾರೆ. ಸರ್ಕಾರ ಸ್ಪಂದಿಸದಿದ್ರೆ ರಾಜ್ಯಾದ್ಯಂತ ಆಗಸ್ಟ್ ಐದರಿಂದ ಬಸ್ ಸಂಚಾರ ಸ್ಥಗಿತಗೊಳಿಸಲಾಗುತ್ತೆ. ಜೊತೆಗೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೂಡ ಕೊಟ್ಟಿದ್ದಾರೆ. ಇನ್ನು ಬಿಎಂಟಿಸಿ ಸೇರಿದಂತೆ ksrtc ಯ ನಾಲ್ಕು ನಿಗಮಗಳ ನೌಕರರು ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ.
ಇವತ್ತು ನಮ್ಮ ಎರಡು ಪ್ರಮುಖವಾದ ಬೇಡಿಕೆಗಳು, ಒಂದು, ಕಳೆದ ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಇಪ್ಪತ್ತ ಮೂರವರೆಗೆ ಏನು ಮೂವತ್ತೆಂಟು ತಿಂಗಳ ವೇತನ ಬಾಕಿ ಇತ್ತು, ಆ ವೇತನ ಬಾಕಿಯನ್ನು ಸರ್ಕಾರ ಕೂಡಲೇ ಪಾವತಿಸಬೇಕು ಅನ್ನೋ ಒಂದು ಪ್ರಮುಖವಾದ ಬೇಡಿಕೆ. ಎರಡನೇದು, ನಾವು ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಏನು ಹೊಸ ವೇತನ ಒಪ್ಪಂದ ಜಾರಿ ಬರಬೇಕಾಗಿತ್ತು, ಅದು ಕೂಡ ಕೂಡಲೇ ಜಾರಿಗೆ ತರಬೇಕಾಗುತ್ತೆ ಅನ್ನುವಂಥ ಎರಡು ಪ್ರಮುಖವಾದ ಬೇಡಿಕೆಗಳನ್ನು ಮುಂದಿಟ್ಟು ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡಿದ್ದೇವೆ. ನಾಲ್ಕು ಎಂಟು ಇಪ್ಪತ್ತೈದರ ಒಳಗಾಗಿ ನಮ್ಮ ಬೇಡಿಕೆಗಳ ಬಗ್ಗೆ ಒಂದು ಸೂಕ್ತವಾದ ರೀತಿಯಲ್ಲಿ, ನಮ್ಗೆ ಒಪ್ಪುವಂಥ ರೀತಿಯಲ್ಲಿ ನಮ್ಮ ಬೇಡಿಕೆ ಈಡೇರದ ಹೋದ ಪಕ್ಷದಲ್ಲಿ ಐದನೇ ತಾರೀಕು ಬೆಳಗ್ಗೆ ಮುಂಜಾನೆ ಆರು ಗಂಟೆಯಿಂದ ಇಡೀ ರಾಜ್ಯದಾದ್ಯಂತ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಅವರ ಮನೆಗಳಲ್ಲೇ ಉಳಿಯುವ ಮೂಲಕ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ವಾಹನಗಳು ಸ್ತಬ್ಧವಾಗುತ್ತೆ. ಬರೀ ಖಂಡಿತವಾಗಿ ಇಳಿಯಲ್ಲ, ಸ್ತಬ್ಧವಾಗುತ್ತೆ. ಎಸ್ಮಾ ಕಾಯ್ದೆ ಜಾರಿಗೆ ಇರಲಿ ಇಲ್ಲದೇ ಇರಲಿ, ಆ ಎಸ್ಮಾ ಕಾಯ್ದೆ ನಾವು ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ಮುಷ್ಕರ ಅಂತೂ ಐದು ಎಂಟು ಇಪ್ಪತ್ತೈದರಿಂದ ಬೇಡಿಕೆಗಳು ಈಡೇರದ ಪಕ್ಷದಲ್ಲಿ ಮುಷ್ಕರ ರಾಜ್ಯ ನಡೆಯುವುದು ಸ್ವತಃ ಸಿದ್ಧ. ಇಲ್ಲ, ಬೆಂಗಳೂರು ಮಾತ್ರ ಅಲ್ಲ, ನಮ್ಮ ರಾಜ್ಯದ ನಾಲ್ಕು ನಿಗಮಗಳ ಪ್ರತಿಯೊಂದು ಘಟಕದಲ್ಲೂ ಈ ಮುಷ್ಕರ ನಡೆಯುತ್ತೆ, ಅದು ಕೂಡ ಸ್ತಬ್ಧ ಆಗುತ್ತೆ.
ರಾಜ್ಯದ ಮೂಲೆ ಮೂಲೆಗಳಿಂದಲೂ ಸಾರಿಗೆ ನೌಕರರು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ಇದು ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆ. ನಾವು ಆತುರದಲ್ಲಿ ಈ ನಿರ್ಧಾರ ತೆಗೆದುಕೊಂಡಿಲ್ಲ. ಹಲವು ಬಾರಿ ಬೇಡಿಕೆಗಳ ಈಡೇರಿಕೆಗೆ ಮನವಿ ಮಾಡಿದ್ದೇವೆ. ಆದ್ರೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡುತ್ತಲೇ ಬಂದಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ಳುವ ಪ್ರಶ್ನೆಯೇ ಇಲ್ಲ ಅಂತ ಸಾರಿಗೆ ನೌಕರರು ವಾರ್ನ್ ಮಾಡಿದ್ದಾರೆ.
ಸಾಮೂಹಿಕ ಉಪವಾಸ ಸತ್ಯಾಗ್ರಹದ ಮೂಲಕ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಬೇಡಿಕೆಗಳು ಮೂವತ್ತೆಂಟು ತಿಂಗಳ ಅರಿಯರ್ಸು ಪಾವತಿ ಆಗಬೇಕು, ಅದಕ್ಕೆ ಸರ್ಕಾರನೇ ಹಣ ಕೊಡಬೇಕು. ನಾಲ್ಕು ಲಕ್ಷ ಹತ್ತು ಸಾವಿರ ಕೋಟಿ ಏನು ರಾಜ್ಯದ ಬಜೆಟ್ ಇದೆ, ಅದರಲ್ಲಿ ಒಂದು ಸಣ್ಣ ಹನಿ ಅಷ್ಟೇ ಇದು, ಸುಮಾರು ಸಾವಿರದ ಏಳ್ನೂರ ಎಂಬತ್ತೇಳು ಕೋಟಿ ರೂಪಾಯಿ. ಇದು ಸರ್ಕಾರಕ್ಕೆ ಖಂಡಿತ ಹೊರೆ ಅಲ್ಲ. ಇದನ್ನು ಕೊಟ್ಟು ಸರ್ಕಾರ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ಎರಡನೇ ಬೇಡಿಕೆ, ನಮ್ಮ ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕು. ನಮ್ಮಲ್ಲಿ ನಾಲ್ಕು ವರ್ಷಕ್ಕೆ ಒಂದು ಸಲ ವೇತನ ಪರಿಷ್ಕರಣೆ ಆಗೋ ರೂಢಿ ಇದೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ನಾಲ್ಕು ವರ್ಷದ ಅವಧಿಗೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ನಮ್ಮ ಇದು ಅಗ್ರಿಮೆಂಟ್ ಇರುತ್ತೆ. ಒಂದು ಒಂದು ಇಪ್ಪತ್ತೆಂಟರಿಂದ ಮತ್ತು ಹೊಸ ಬೇಡಿಕೆ. ಈ ಒಂದು ಪದ್ಧತಿಗೆ ಅನುಗುಣವಾಗಿ ಸರ್ಕಾರ ಈಗಾಗಲೇ ಅವರು ಸಾರಿಗೆ ನಿಗಮಗಳಿಗೆ ಅವರೇನದಕ್ಕೆ ಈ ವೇತನ ಹೆಚ್ಚಳಕ್ಕೆ ಅವರೇನು ಸರ್ಕಾರದಿಂದ ಏನು ಕೊಡಬೇಕಾಗಿಲ್ಲ. ನಮ್ಮ ಶಕ್ತಿ ಯೋಜನೆಗೆ ಬ ಏನು ಝೀರೋ ಟಿಕೆಟ್ದು ಹಣ ಇದೆ, ಅದನ್ನು ಪೂರ್ಣವಾಗಿ ಕೊಟ್ಟರೆ ಸಾಕು, ನಿಗಮಗಳೇ ಈ ವೇತನ ಹೆಚ್ಚಳದ ಹೊರೆಯನ್ನು ಭರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಒಂದು ಮೂರು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಸರ್ಕಾರ ಕೊಡಬೇಕು. ಸಾರಿಗೆ ನಿಗಮಗಳು ಈ ವೇತನ ಹೆಚ್ಚಳವನ್ನು ಒಂದು ಒಂದು ಇಪ್ಪತ್ತ ನಾಲ್ಕರಿಂದ ಮಾಡಬೇಕು. ಈ ಎರಡು ಬೇಡಿಕೆಗಳು ಈಡೇರಲಿಲ್ಲ ಅಂದರೆ ಮತ್ತು ಬೇರೆ ಡಿಮಾಂಡ್ಸ್ ಇದೆ. ಫಾರಂ ಫೋರ್ ಬಗ್ಗೆ, ಮಹಿಳೆಯರ ಸಮಸ್ಯೆಗಳ ಬಗ್ಗೆ, ನಿವೃತ್ತ ನೌಕರರ ಬಗ್ಗೆ ಆಗಲೇ ಈಗ ದುಡ್ಡು ಕೊಟ್ಟಿದ್ದಾರೆ, ಇನ್ನೂರ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ನಮಗೆ ಚರ್ಚೆ ಮಾಡಿ ಬಗೆಹರಿಸಿದ್ರೆ ನಾವು ಚರ್ಚೆಗೆ ಸಿದ್ಧ. ಆದರೆ ಮುಷ್ಕರ ವಾಪಸ್ ತಗೊಳ್ಳಿ ಅಂತ ಮಾತ್ರ ಕೇಳಿದರೆ ಆ ಮಾತಿಗೆ ಇವತ್ತು ಮನ್ನಣೆ ಖಂಡಿತ ಸಾರಿಗೆ ನೌಕರರು ಕೊಡೋಕ್ಕೆ ತಯಾರಿಲ್ಲ.
ಎರಡ್ ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಅನ್ವಯವಾಗುವಂತೆ ವೇತನ ಪರಿಷ್ಕರಣೆಯ ಬಾಕಿ ಹಣ ಪಾವತಿ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುವಂತೆ ವೇತನ ಪರಿಷ್ಕರಣೆ ಆಗಬೇಕು. ಸಾರಿಗೆ ನೌಕರರನ್ನು ಕೂಡ ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡಬೇಕು. ಸಾರಿಗೆ ನೌಕರರಿಗೆ ಆಗ್ತಿರುವಂತಹ ಕಿರುಕುಳವನ್ನ ತಪ್ಪಿಸಬೇಕು. ಕಾರ್ಮಿಕರಿಗೆ ಉತ್ತಮ ಕ್ಯಾಂಟೀನ್ ಸೌಲಭ್ಯವನ್ನ ಒದಗಿಸಬೇಕು. ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಮುಷ್ಕರದ ವೇಳೆ ನೌಕರರ ಮೇಲೆ ಹಾಕಲಾಗಿರುವಂತಹ ಎಲ್ಲಾ ಪ್ರಕರಣಗಳನ್ನ ವಾಪಸ್ ಪಡಿಬೇಕು ಮತ್ತು ಎಲೆಕ್ಟ್ರಿಕ್ ಬಸ್ಗಳಿಗೆ ಸಾರಿಗೆ ನಿಗಮದ ನೌಕರರ ನಿಯೋಜನೆ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಇದೀಗ ನೌಕರರು ಆಗ್ರಹವನ್ನ ಮಾಡ್ತಿದ್ದಾರೆ. ನೀವೇನಾದ್ರೂ ಈ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತ ಹೇಳಿದ್ರೆ ನಾವ್ ಯಾವುದೇ ಕಾರಣಕ್ಕೂ ಕೂಡ ಮುಷ್ಕರವನ್ನ ವಾಪಸ್ ತೆಗೆದುಕೊಳ್ಳೋದಿಲ್ಲ ಅಂತ ಒಂದ್ ರೀತಿಯಾಗಿ ಸರ್ಕಾರಕ್ಕೆ ಈ ಒಂದು ನೌಕರರು ವಾರ್ನ್ ಮಾಡ್ತಾ ಇದ್ದಾರೆ. ಇನ್ನು ಎಸ್ಮಾಸ್ತ್ರಕ್ಕೂ ಜಗ್ಗದೆ ಸಾರಿಗೆ ನೌಕರರ ಹೋರಾಟ ಮುಂದುವರೆಸಿದ್ದಾರೆ. ಸರ್ಕಾರ ಸೂಕ್ತ ನಿರ್ಧಾರ ಕೈಗೊಳ್ಳದಿದ್ರೆ ನಾಲ್ಕು ದಿನಗಳ ಬಳಿಕ ಬಸ್ಗಳ ಸಂಚಾರವನ್ನ ಸ್ತಬ್ಧವಾಗಲಿದೆ ಅಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಸಾರಿಗೆ ನೌಕರರ ಹೋರಾಟಕ್ಕೆ ಜಯ ಸಿಗುತ್ತಾ? ಕಮೆಂಟ್ ಮಾಡಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.